ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಭಂಟನೂರು ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಕುಡಿಯುವ ನೀರಿಗಾಗಿ ಪ್ರತಿಭಟನೆ. ಭಂಟನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗೊಟಕಂಟ್ಕಿ ಗ್ರಾಮದಲ್ಲಿ ಕಳೆದ 10ರಿಂದ 15 ದಿನಗಳಿಂದ ಕುಡಿಯುವ ನೀರಿನ ಪೂರೈಕೆ ಇಲ್ಲದ ಕಾರಣ ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಆದರೆ ಅಧಿಕಾರಿಗಳು ಸ್ಪಂದಿಸದ ಹಿನ್ನೆಲೆ ಬೇಸತ್ತು ಇಂದು ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಹೋರಾಟಗಾರ ಪ್ರವೀಣ್, ಗೊಟಕಂಟ್ಕಿ ಗ್ರಾಮದಲ್ಲಿ ಬೀದಿ ದೀಪಗಳಿಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ ಹಾಗೂ ಎಸ್ಸಿಪಿ ಮತ್ತು ಟಿಎಸ್ಪಿ 15ನೇ ಹಣಕಾಸಿನಲ್ಲಿ ಎಸ್ಸಿ ಎಸ್ಟಿಗೆ ಮೀಸಲಿಟ್ಟ ಹಣ ದುರ್ಬಳಕೆಯಾಗಿದೆ ಹಾಗೂ ಗ್ರಾಮ ಪಂಚಾಯಿತಿಯಲ್ಲಿ ಸಿಬ್ಬಂದಿಗಳು ಸರಿಯಾದ ಸಮಯಕ್ಕೆ ಬಂದು ಕಾರ್ಯನಿರ್ವಹಿಸುತ್ತಿಲ್ಲ ಅಂತ ಆರೋಪಿಸಿದರು. ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿದ್ದಾರೆ ಅಂತ ಸುದ್ದಿ ತಿಳಿತಿದ್ದಂತೆ ಸ್ಥಳಕ್ಕೆ ಬಂದ ಪಿಡಿಒ ಸುರೇಶ ದಳವಾಯಿಯವರು ಹೋರಾಟಗಾರರ ಮನವೊಲಿಸಿ 2 ದಿನಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಸರಿಪಡಿಸುವೆ ಅಂತ ಪ್ರತಿಭಟನಾಕಾರರಿಗೆ ಭರವಸೆ ನೀಡಿದರು. ರಮೇಶ್ ಪ್ರಭು ಚೌಹಾಣ, DHRUTHI NEWS, ತಾಳಿಕೋಟೆ.
ನಾವು ಗೋಟಕಂಟಿ ಗ್ರಾಮದ ನಿವಾಸಿಗಳಾಗಿದ್ದು ಸುಮಾರು 10ರಿಂದ 15 ದಿನಗಳಿಂದ ನೀರು ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಿದ್ದು ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಜನ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಸಮಸ್ಯೆಗೆ ಪ್ರಮುಖ ಕಾರಣ ಜೆಜೆಎಂ ಯೋಜನೆಯಡಿ ನೀರಿನ ಟ್ಯಾಂಕರನ್ನು ಖಾಸಗಿ ಜಮೀನಿನಲ್ಲಿ ನಿರ್ಮಾಣ ಮಾಡಿದ್ದು, ಜಮೀನಿನ ಮಾಲೀಕರು ಟ್ಯಾಂಕರಿಗೆ ನೀರು ತುಂಬಿಸುವುದಕ್ಕೆ ಅಡ್ಡಿಪಡಿಸುತ್ತಾರೆ. ಕೂಡಲೇ ಮೇಲಾಧಿಕಾರಿಗಳು ನೀರಿನ ಟ್ಯಾಂಕರ್ ಸಮಸ್ಯೆಯನ್ನು ಪರಿಹರಿಸಬೇಕು. ಆದರೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಬೇಜವಾಬ್ದಾರಿ ಆಡಳಿತ ಎದ್ದು ಕಾಣುತ್ತದೆ. ಯಾವ ಒಬ್ಬ ಅಧಿಕಾರಿಯೂ ಕೂಡ ಜನರ ಗೋಳು ಕೇಳುತ್ತಿಲ್ಲ. ಅಧಿಕಾರಿಗಳು ಹಾಗೂ ಪ್ರತಿನಿಧಿಗಳು ಜನರ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿದ್ದಾರೆ. ಪರಿಶಿಷ್ಟ ಜಾತಿಯ ಕಾಲೋನಿಯಲ್ಲಿ ಸುಮಾರು 3 ತಿಂಗಳಿಂದ ಬೀದಿ ದೀಪಗಳು ಸಂಪೂರ್ಣ ಬಂದಾಗಿದ್ದು, ಸಾಕಷ್ಟು ಬಾರಿ ಮನವಿ ಮಾಡಿದರೂ ಕೂಡ ಪಂಚಾಯತ್ ಅಧಿಕಾರಿಗಳು ಕ್ಯಾರೆ ಅನ್ನುತ್ತಿಲ್ಲ. 15ನೇ ಹಣಕಾಸಿನ ಯೋಜನೆ ಹಾಗೂ ವರ್ಗ 1ರ 15ನೇ ಹಣಕಾಸಿನ ಯೋಜನೆ ಹಾಗೂ ವರ್ಗ 1ರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕ್ಷೇಮಾಭಿವೃದ್ಧಿಗಾಗಿ ಮೀಸಲಿಟ್ಟ ಅನುದಾನವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದೆ. SCP TSP ಅನುದಾನ ದುರ್ಬಳಕೆ ಶಿಕ್ಷಾರ್ಹ ಅಪರಾಧವಾಗಿದ್ದು, PDO ಹಾಗೂ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರ ಮೇಲೆ SCP TSP ಕಾಯ್ದೆ 2013ರ ಅನ್ವಯ ಮೊಕದ್ದಮೆ ದಾಖಲಿಸಬೇಕು. ಅಲ್ಲದೆ SC ST ಜನರ ಉದ್ಧಾರಕ್ಕೆ ಅಡ್ಡಿಪಡಿಸಿದ್ದಕ್ಕೆ ಇಲಾಖೆಯವರು ಅಟ್ರಾಸಿಟಿ ಪ್ರಕರಣ ದಾಖಲಿಸಬೇಕು. ಗ್ರಾಮದಲ್ಲಿ ಚರಂಡಿ ಸ್ವಚ್ಛತಾ ಎಲ್ಲ ರಸ್ತೆಗಳು ಸುಧಾರಣೆ ಮಾಡಬೇಕಾದದ್ದು ಗ್ರಾಮ ಪಂಚಾಯತಿ ಸದಸ್ಯರ ಹಾಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಜವಾಬ್ದಾರಿ ಮತ್ತು ಕರ್ತವ್ಯ. ಆದರೆ ತಮ್ಮ ಕರ್ತವ್ಯ ಹಾಗೂ ಜವಾಬ್ದಾರಿಯನ್ನು ಮರೆತು ದುರಾಡಳಿತ ನಡೆಸುತ್ತಿದ್ದಾರೆ. ಸಿಬ್ಬಂದಿಗಳು ಕರ್ತವ್ಯ ನಿಷ್ಠೆ ಮೊಂಡತನ, ದುರಾಡಳಿತ ಪರಮಾವಧಿಯಿಂದಾಗಿ ಜನರು ಬೇಸತ್ತಿದ್ದು, ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿಗಳನ್ನು ಅಮಾನತು ವರ್ಗಾವಣೆ ಮಾಡಬೇಕು. ವಾರದೊಳಗೆ ಕ್ರಮ ಕೈಗೊಳ್ಳದಿದ್ದರೆ ತಾಲೂಕು ಪಂಚಾಯಿತಿಯ ಮುಂದೆ ಬೃಹತ್ ಪ್ರತಿಭಟನೆ ಹಾಗೂ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಮಾಡಬೇಕಾಗುತ್ತೆ ಎಂದು ಈ ಮೂಲಕ ಆಗ್ರಹಪಡಿಸುತ್ತೇವೆ. ಈ ಪ್ರತಿಗಳನ್ನು ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತಿ ವಿಜಯಪುರ್, ಜಿಲ್ಲಾಧಿಕಾರಿಗಳು DC ಅವರು ವಿಜಯಪುರ್, ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ವಿಜಯಪುರ್, ಪೊಲೀಸ್ ವರಿಷ್ಠಾಧಿಕಾರಿಗಳು ವಿಜಯಪುರ್, ಉಪನಿರೀಕ್ಷಕರು ಪೊಲೀಸ್ ಠಾಣೆ ತಾಳಿಕೋಟೆಯವರಿಗೆ ನೀಡಲಾಗುತ್ತಿದೆ.
ಸುಮಾರು 15ರಿಂದ 20 ದಿನಗಳವರೆಗೆ ಇಲ್ಲಿವರೆಗೂ ನಮ್ಮ ಗ್ರಾಮ ಗೊಟ್ಕಂಡಿಕೆಯಲ್ಲಿ ನೀರಿನ ಸಮಸ್ಯೆ ಉಲ್ಬಣಗೊಂಡಿದ್ದು, ಈಗಾಗಲೇ ಬೇಸಿಗೆ ವಾತಾವರಣ ಕೂಡ ನಿರ್ಮಾಣವಾಗಿರುವುದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಕಾರಣ ಇಷ್ಟೇ, SC colony ಹಿಡ್ಕೊಂಡು ಅರ್ಧ ಊರು ಅಂದರೆ ವಾರ್ಡ್ ನಂಬರ್ 2, ವಾರ್ಡ್ ನಂಬರ್ 2ನ ಸಂಪೂರ್ಣವಾಗಿ ನೀರಿಲ್ಲ 15 ದಿನಗಳಿಂದ. ನಮಗೆಲ್ಲ ಗೊತ್ತಿರ್ತಕ್ಕಂಥ ಈಗಾಗಲೇ ದೊಡ್ಡ ಒಂದು ಮೊಹರಂ ಹಬ್ಬ ಕೂಡ ಬಂದಿದೆ.
ಅಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ತಿಳಿಸಿದ್ರ PDO ಅವರು?
ಸಂಬಂಧಪಟ್ಟ ಅಧಿಕಾರಿಗಳಿಗೆ 15 ದಿನಗಳಿಂದ ದಿನಾಲು ಊರಿನಲ್ಲಿ ದಿನಾ ಒಬ್ಬರಂತೆ ಅಲ್ಲ, ದಿನಕ್ಕೊಂದು 100 ಕಾಲ್ ಮಾಡ್ತಾರೆ ಫೋನ್. ಬಿಲ್ ಕಲೆಕ್ಟರಿಂದ ಹಿಡಿದು PDO ಅವರಿಗೆ ಫೋನ್ ಮಾಡಿದ್ರು ಕೂಡ ಅವ್ರಿಗೆ ಕ್ಯಾರೆ ಅನ್ನುತ್ತಿಲ್ಲ.
ಯಾವ ರೀತಿ ಸ್ಪಂದನೆ, ಯಾವ ರೀತಿ ಬಂತು ಕಾಲ್ ಬಂದಾಗ?
ಸ್ಪಂದನೆ ಮಾಡ್ತೀವಿ ಅಂತಾರ, ಒಬ್ಬರು ಒಳ್ಳೆ ಫೋನಿಗೆ ಸಿಗ್ತಾ ಇಲ್ಲ ಅವರು. ಆಗ ಗೌರ್ಮೆಂಟ್ ರಜೆಗಳು ಬಂದು ಅವು ಕತೆಗಳನ್ನು ಕಟ್ಕೊಂಡು ನಮ್ಮಿಂದ ಸೊಟ್ಟಿನಲ್ಲಿ ಮೊಂಡತನ ತೋರಿಸ್ಕೊಳ್ಳೋದು, ಬೇಜವಾಬ್ದಾರಿತನವನ್ನು. ಅಲ್ಲಿಯ ಸ್ಥಳೀಯ ಯಾವ ಪಂಚಾಯತ್ ಸದಸ್ಯರು ಕೂಡ ಇಲ್ಲಿವರೆಗೂ ಅದರಿಂದ ಅದರ ಗಮನನೇ ಹರಿಸುತ್ತಿಲ್ಲ. ಹೀಗಾಗಿ ಗ್ರಾಮದಲ್ಲಿ ಇಲ್ಲಿವರೆಗೂ ನೀರಿನ ಅನುಕೂಲತೆ ಅಲ್ಲ, ಅಲ್ಲಿ ಬೀದಿ ದೀಪಗಳು ಕೂಡ ಸುಮಾರು 6 ತಿಂಗಳಿಂದ ಕಾರ್ಯನಿರ್ವಹಿಸುತ್ತಿಲ್ಲ. ಅದೇ ರೀತಿಯಾಗಿ ಊರಿನ ಪ್ರಮುಖ ರಸ್ತೆಯಾದ ಬಸ್ ಸ್ಟ್ಯಾಂಡಿಂದ ಬಂಟನೂರು ರಸ್ತೆವರೆಗೆ ದಿನಾಲು ಬೈಕ್ಗಳು ಅಲ್ಲಿ ಸ್ಲಿಪ್ ಆಗೋದನ್ನು ನೋಡ್ಬೋದು. ಮಣ್ಣು ಮೇಲೆ 2ರಿಂದ 3 ಇಂಚ್ CC road ಮೇಲೆ ಮಣ್ಣು ನಿಂತಿದೆ. ಸ್ವಚ್ಛತೆಗಾರರು ಇದ್ದರೂ ಕೂಡ ಕೆಲಸ ನಿರ್ವಹಿಸುತ್ತಿಲ್ಲ. ಅವರು ಕೂಡ ಅಧಿಕಾರಿಗಳಿಗೆ ಹೇಳಿದ್ರೆ ನಮ್ಮ ಮಾತು ಕೇಳಲ್ಲ ಅಂತ ಹೇಳ್ತಾರೆ ಸ್ವಚ್ಛತೆಗಾರರು. ಹಾಗಾದ್ರೆ ಅವ್ರಿಗೆಲ್ಲ ಇಟ್ಕೊಳ್ಳೋದು ಯಾಕೆ? ಅವರನ್ನು ಇಲ್ಲಿ ಅವ್ರ ಅಮಾನತು ಮಾಡಿಬಿಡ್ಬೇಕು, ಅವ್ರನ್ನ ಇಟ್ಕೋಬಾರ್ದು ಅವ್ರನ್ನ. ಹೀಗಾಗಿ ಇವತ್ತು ನಾವು ಮುತ್ತಿಗೆ ಹಾಕಲು ಕಾರಣನೇ ಇದೇ ಪ್ರಮುಖವಾದ ಕಾರಣ. ಊರಿನ ಗ್ರಾಮಸ್ಥರಲ್ಲಿ ಸುಮಾರು 100ರಿಂದ 200 ಜನ ಬಂದಿರತಕ್ಕಂಥವೆಲ್ಲ ಇಲ್ಲಿ ನೋಡ್ಬೋದು.
ಅಂದ್ರೆ ಅಧಿಕಾರಿಗಳು ಇಲ್ಲಿವರೆಗೂ ಭೇಟಿ ಕೊಟ್ಟರು, ಯಾವ ರೀತಿ ಸ್ಪಂದನೆ ಮಾಡಿದ್ರು?
ಅವರು ಸ್ಪಂದನೆ ಸರಿಯಾಗಿ ಸ್ಪಂದನೆ ಇಲ್ಲ.
ಅಲ್ಲ, ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಸ್ಪಂದನೆ ನಿಮ್ಗೆ ಏನು ಭರವಸೆ ಏನು ಕೊಟ್ಟರು?
ಅವ್ರು ಇಲ್ಲಿವರೆಗೂ ಸ್ಪಷ್ಟವಾದ ಭರವಸೆ ನಮಗೆ ಸಿಕ್ಕಿಲ್ಲ. ಆದ ಕಾರಣಕ್ಕೆ ನಾವು ಹೇಳಿದೀವಿ, ನಾವು ಈ ಪತ್ರದ ಮುಖಾಂತರ ತಿಳಿಸಿ 2-3 ದಿನಗಳ ಸರಿಯಾದ ನಮಗೆ ಭರವಸೆ ಸಿಗಲಿಲ್ಲ ಅಂದರೆ ತಾಲೂಕು ಪಂಚಾಯತ್ ಮೇಲೆ ಅನಿರತ ಹೋರಾಟ, ಹಗಲು ರಾತ್ರಿ ಧರಣಿಯನ್ನು ಹಮ್ಮಿಕೊಳ್ಳಲಿಕ್ಕೆ ನಾವೆಲ್ಲರೂ ಸಿದ್ಧರಾಗಿದ್ದೀವಿ. ನಾವು ನಮ್ಮ ಹೆಸರು ಪ್ರವೀಣ್ ಅಂತ ಹೇಳಿ.
ಇದು ರಮೇಶ್ ಇಲ್ಲಿ ಕಡೆ.
ಬಂದು ಮುತ್ತಿಗೆ ಹಾಕ್ಯಾರ ಅವರು ಸಮಸ್ಯೆಗಳು ಇಟ್ಕೊಂಡು. ಇದ್ರ ಬಗ್ಗೆ ನೀವು ಏನು ಹೇಳ್ತೀರಿ?
ಅದು 2-3 ದಿನದಿಂದ ನನಗೆ ಫೋನ್ ಮುಖಾಂತರ ತಿಳಿಸಿದ್ರು, ವಾಟರ್ ಸಪ್ಲೈ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ. SC ಕಾಲನಿದ ಒಂದು ಐತನ ನೋಡಪ್ಪ ಅಂತ ನಮ್ಮ ಸಿಬ್ಬಂದಿಗೆ ಹೇಳಿದ್ನಿ, ಅವ್ರೇನು ಸುದ್ದಿ ಮಾಡಿಲ್ಲ. ಅದಕ್ಕೆ 2 ದಿವಸ ನಾನು ಅದೇನೈತಿ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಅವ್ರಿಗೆ ಬರೆದಿದ್ದೀನಿ.
ಸರ್, ನಿಮ್ಮ ಸಿಬ್ಬಂದಿ ಮೇಲೆ ಅವರು ದೂರ್ತಾ ಇದ್ದಾರೆ, ಯಾವುದೇ ರೀತಿ ಕೆಲಸಕ್ಕೆ ಸ್ಪಂದನೆ ನೀಡುತ್ತಿಲ್ಲ, ಅವ್ವ ಅಪ್ಪಗಳು ಹೇಳಿದ ಕಿವಿಯಲ್ಲಿ ಹೇಳಿ ಬಿಟ್ಬಿಡ್ತಾರೆ ಅನ್ನೋ ದೂರ್ತಾ ಇದ್ದಾರೆ.
ಹ್ಞೂ,
ಇದಕ್ಕೇನು ಹೇಳ್ತಾರೆ?
ಅಲ್ಲ, ನಾನು ಒಂದು ಸ್ವಲ್ಪ ಅವ್ರು ಹಂಗೇನ್ರ ಇದ್ರೆ ಅದನ್ನ ನೋಟಿಸ್ ಕೊಡ್ತೀನಿ.
ಒಟ್ಟಾರೆಯಾಗಿ ಇನ್ನು ಎಷ್ಟು ದಿನದಲ್ಲಿ ಕೆಲಸ ಆಗ್ಬೋದು ಸರ್?
ನಾನು 2 ದಿವಸನೇ ಕ್ಲಿಯರ್ ಮಾಡಿಕೊಡ್ತೀನಿ.
ಓಕೆ, ನಿಮ್ಮ ಹೆಸರು?
ನಾನು ಸುರೇಶ್ ದಳವಾಯಿ ಅಂತ, ಪಂಚಾಯತಿ ಅಭಿವೃದ್ಧಿ, ಗ್ರಾಮ ಪಂಚಾಯತಿ ಬಂಟನೂರು.